ಅಲ್ಲ ಕಣೆ, ಅವಮ್ಮ ಏನಂತ ಅಂತ ನೀನು ಹಿಂಗೆ ಮಕ ಸಿಡ್ರಿಸ್ಕೊಂಡು ಹೊರಟಿದ್ಯಾ? ಹಾಂ, ಹಂಗಾರೆ ಒಂದು ಮನೆ ಅಂದಮೇಲೆ ಒಂದು ಮಾತು ಬರ್ದಂಗೆ ಹೋಗ್ದಂಗೆ ಸಂಸಾರ ಮಾಡೋಕ್ಕಾಕೈತೆ? ಹಾಂ, ಏನು ನಿಂದಿದು? ಮಾತ್ಗೂ ಸಟ್ಕು ಮಾತ್ಗೂ ಸಟ್ಕೂ ತವ್ರ ಮನ್ಗೆ ಹೋಗ್ತೀನಿ, ನಮ್ಮ ಅಪ್ಪಯ್ಯನ ಮನ್ಗೆ ಹೋಗ್ತೀನಿ ಅಂತ ಹೊಲ್ಟಿದ್ದೆಲ್ಲ ನೀನು ಬ್ಯಾಗ್ ಹಿಡ್ಕೊಂಡು. ಹಾಂ, ಏನಿಲ್ಲ ನೀನು ಎದುರಿಸ್ತಿದ್ಯಾ? ಯಾರನ್ನ ಎದುರಿಸ್ತಿದ್ಯೇನೆ? ನಿಮ್ಮನ್ನ ಎದುರ್ಸಕ್ಕಾಕೈತೇನಪ್ಪ ನಿಮ್ಮನ್ನ? ಹಾಂ, ಅದ್ರಾಗೂ ನಿಮ್ಮ ಅಮ್ಮಯಿಂದ ನಾನು ಎದುರಾಕೊಂಡು ಬದುಕಕ್ಕಾಕೈತಿ ಮನೆಗೆ? ಮದುವೆ ಆಗಿ ಈ ವರ್ಷ ಆಗೈತಿ. ಹಾಂ, ಹಂಗಾರೆ ನನಗೆ ನಂದು ತಂದು ಅಂಬುದೇನು ಬೇಡವೆ? ಇಲ್ಲ, ಎಲ್ಲ ನಿಮ್ಮ ಅಮ್ಮ ಹೇಳ್ದಂಗೆ ನಡೀಲಿ ಬಿಡು. ಈಗ ಮಾತು ಬೇಡ, ನಾನು ಹೊಲ್ಟಿದ್ದೀನಿ, ನಮ್ಮ ಅಪ್ಪಯ್ಯರ ಮಂತಕ್ಕೆ ಹೋಗ್ತೀನಿ. ಹುಡುಗರು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡು ನೀನಾದ್ರೂ ನೆಮ್ಮದಿಯಾಗಿರು. ಹ್ಞೂ. ಲೇ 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 ಇವಳೆ, ಬೇಡ ಕಣೆ, ಹೋಗೋದು ಬೇಡ ಕಣೆ, ನೀನು ತವ್ರ ಮನ್ಗೆ ಹೋಗೋದು ಬೇಡ ನೀನು. ಹ್ಞೂ, ಸಂಸಾರ ಅಂದಮೇಲೆ ಒಂದು ಮಾತು ಬತ್ತೈತೆ, ಒಂದು ಮಾತು ಹೋಗೈತಿ. ನೀನು ಮಾತು ಮಾತ್ಕು ಹಿಂಗೆ ಮುಂಚ್ಕೊಂಡು ನೀನು ತವ್ರ ಮನ್ಗೆ ಹೋದ್ರೆ, ನಿಮ್ಮ ಅಪ್ಪಯ್ಯರ ಮನ್ಗೆ ಹೊಲ್ಟ್ರೆ, ಹಾಂ, ಊರಾಗ್ಲಾರು ಸುಮ್ಮನಿರ್ತಾರೆ, ತಲಾಕು ಒಂದೊಂದು ಮಾತಾಡ್ತಾರೆ. ಜೀವನ ಅಂಬೋದು, ಸಂಸಾರ ಅಂಬೋದು ಒಂದು ಕನ್ನಡಿ ಇದ್ದಂಗೆ. ಹ್ಞೂ, ಕನ್ನಡಿ ಒಂದ್ಸಲಿ ಹೊಡೆದು ಬಿಟ್ರೆ ಅದು ತಿರ್ಗಿ ಕೂಡ್ಸಕ್ಕಾಕೈತೀನಿ. ಯೋಟೆ ಕೂಡ್ಸಿರು ಆ ತಿರ್ಗಾ ಚೂರು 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 ಅದೇ ಆಗ್ತಿರ್ತೈತೆ ಕಣೆ. ಬೇಡ ಕಣೆ, ನಿನ್ನ ಕೈ ಮುಗಿತೀನಿ, ಬೇಡ ಸುಮ್ಕಿರು. ಊರಾಗ್ಲರು ನಾಲ್ಕು ಜನ ನಾಲ್ಕು ಮಾತಾಡ್ತಾರೆ ನೋಡು. ಆ ನಂದಿಸನು ನಂದೀಸ್ ಹೆಂಡ್ತಿ ಸೇರ್ಕೊಂಡು ಜಗಳಾಡ್ಬಿಟ್ಟು ಆ ಅಮ್ಮಣ್ಣೋಗಿ ತವ್ರ ಮನೆ ಸೇರ್ಕೊಂಡವಳೆ, ಆ ಹುಡುಗರು ಪಾಡು ನಾಯಿ ಪಾಡು ಆಗ್ಬಿಟ್ಟೈತೆ ಅಂತನ ಊರಾಗ್ಲರು ನಾಲ್ಕು ಜನ ನಾಲ್ಕು ಮಾತಾಡ್ತಾರೆ ಕಣೆ. ಬೇಡ ಕಣೆ, ಹೋಗ್ಬೇಡ ಕಣೆ. ಅಲ್ಲ, ಹಿಂಗೆಲ್ಲ ಅಂಚಲ್ಲ, ನಿಮ್ಮ ಅಮ್ಮಗೆ ಬುದ್ಧಿ ಹೇಳಂದ್ರೆ ಒಟ್ಟು ನನ್ನ ತವ್ರ ಮನೆಗೆ ಹೋಗ್ಬೇಡ, ಮುಂಚ್ಕೊಂಡು ಹೋಗ್ಬೇಡ, ಜಗಳ ಆಡ್ಬೇಡ ಅಂಚಲ್ಲ, ನಿಮ್ಮ ಅಮ್ಮಗೆ ಒಂದ್ರ ಒಟ್ಟು ಬುದ್ಧಿ ಹೇಳು. ಹಾ, ದುಡ್ದಿದ್ದೆಲ್ಲ ತಗೊಂಡೋಗಿ ಸಿಕ್ಕ ಮಗಳಿಗೆ ಕೊಡೋದು, ದುಡ್ದಿದ್ದೆಲ್ಲ ತಗೊಂಡೋಗಿ ಸಿಕ್ಕ ಮಗಳಿಗೆ ಕೊಡೋದು ಮಾಡಿದೆ ನಾವಿನ್ನೆಲ್ಲ ಗೆಣಸ್ಕೆ ತಕ್ಕಿದ್ದೀವಿ ಇಲ್ಲಿ? ಹಾ, ಗೆಣಸ್ ಕೀಳಕ್ಕಿದ್ದೀವನಯ್ಯ ನಾವು? ಹಾ, ನಾನು ಎಳ್ಳು ಹಗಲು ಅಂದಂಗೆ ಬ ಹೊಲ್ ತಗೋ ಮನೆ ತಗೋ ಎರಡು ಕಡೆನೂ ಬದುಕು ಮಾಡ್ಕೊಂಡು ಹೋಗ್ಲಿ ಬಿಡು ಹೋಗ್ಲಿ ಬಿಡು, ಈ ಮನೆ ಹೆಣ್ಮಕ್ಳು ಚೆನ್ನಾಗಿರ್ಲಿ ಅವರು ಅಂತಾನೆ ಯೋಟೆಲ್ಲ ಓಣ್ ಬರ್ತಿದ್ದೀನಿ. ಆದ್ರೂ ಹಾಂ ಇಲ್ಲ, ದುಡ್ದಿದ್ದೆಲ್ಲ ಅಲ್ಲಿಗೆ ಹೋಗ್ಬೇಕು, ದುಡ್ದಿದ್ದೆಲ್ಲ ಅಲ್ಲಿಗೆ ಹೋಗ್ಬೇಕು ಅಂದರೆ ನಾನು ನನ್ನ ಮಕ್ಕಳೇನು ಭಿಕ್ಷೆ ಎತ್ತಲೇನಯ್ಯ? ನೀನಂತೂ ನೀನು ಗಂಡು ಸೋಂಬಕ್ಕೆ ನನಗೆ ನಾಚಿಕೆ ಆದಂಗೆ ಆಕೈತಿ. ನಿಮ್ಮ ಅಮ್ಮ ಇಂತ ಯಾತನ ಮಾತಾಡ್ತೀಯ ನೀನು? ಹ್ಞೂ ಹಾಂ, ಹೋಗಿ ಮೂಲೆಗೆ ನಿಂತ್ಕೊಂತೀಯ ನೀನು. ನಾನು ನಿಮ್ಮ ಅಮ್ಮಯ್ಯ ಜಗಳಾಡ್ತಿದ್ರೆ. ಈಗಳಯ್ಯ ನಾನು ನಿರ್ಧಾರ ಮಾಡಿದ್ದೀನಿ, ನಮ್ಮ ಅಮ್ಮಯ್ಯರ ಮತಕ್ಕೆ ಹೋಗ್ಬೇಕು, ನನ್ನ ತವ್ರ ಮನೆ ಸೇರ್ಬೇಕು. ನೀನು ಮಾಡ್ಕ, ನಿಮ್ಮ ಅಮ್ಮಯ್ಯನ ಮಾಡ್ಕ, ಮಕ್ಕಳು ಚೆನ್ನಾಗಿ ನೋಡ್ಕ ಅಷ್ಟೇನ. ಥೋ, ಅರ್ಥ ಮಾಡ್ಕಳಿ, ನಮ್ಮ ಅಮ್ಮನ ಬುದ್ಧಿ ನಿಂಗೆ ಗೊತ್ತಿಲ್ವೇನೆ ಹಂಗಾರೆ? ಅಯ್ಯೋ ರಾಮ, ನಾನು ಎತ್ತ ಅಂತ ಸಾಯನಪ್ಪ. ಅತ್ತ ಅಮ್ಮನ ತಕ್ಕೂ ಮಾತಾಡೋಕ್ಕಾಗಲ್ಲ, ನಿನ್ನೂ ಮಾತಾಡೋಕ್ಕಾಗಲ್ಲ. ಇಬ್ಬರು ಅರ್ಥ ಮಾಡ್ಕೊಂಬ್ಲಿ ಅಂದ್ರೆ ಏನು ನ್ಯಾಣ್ಗಿಣ್ಣು ಹಾಕ್ಯಂಡು ಸಾಯ್ಬೇಕಷ್ಟೇ ನಾನಿನ್ನ. ಹ್ಞೂ, ಅರ್ಥ ಮಾಡ್ಕೊಂಬೋದು ಬೇಡ, ಏನು ಬೇಡ. ಹ್ಞೂ, ಈ ವರ್ಷನು ಅರ್ಥ ಮಾಡ್ಕೊಂಡು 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 ನಾನು ಮೂಲೆ ಸೇರ್ಕೊಂಡಿದ್ದು ನನಗೆ ಗೊತ್ತೈಸಿ ಅಂದಕ್ಕೆ ಈ ಮನೆಗಿದ್ರೆ ಇನ್ನು ನೆಮ್ಮದಿರಲ್ಲ ನನಗೆ. ಹ್ಞೂ, ನಾನು ಹೋಗ್ತೀನಿ, ನೀನು ಚೆನ್ನಾಗಿರು ನೆಮ್ಮದಿಯಾಗಿ. ನಂದೀಸ, ಏ ನಂದೀಸ, ಯಾಕಲ್ಲ ಹಿಂಗೆ ಗೋಳಾಡ್ತೀಯ ನೀನು? ಹಾ, ಏನ್ ಅವಳ ತಕ್ಕ ಹೋಗಿ ಗೋಗರಿತಿದ್ಯಾ? ಹೋಗ್ಬೇಡ ಹೋಗ್ಬೇಡ ಅಂತಾನ ಹೋದ್ರ ವಾರ. ಓಹೋ,
ಅವಳು ಯಾಕ ಈ ನಡುವೆ ತಿಕ್ ಮ್ಯಾಕ್ ಹೋಯ್ತು ಅಂದ್ರೆ ಒಟ್ಟು. ಹ್ಮ್ ಹೇಳ್ತಾ ಹೇಳ್ತಾ ಹೇಳ್ತಾನು ನಮ್ಮ ಅಪ್ಪ ಮನ್ಗೆ ಹೋಗ್ತೀನಿ, ನನ್ನ ತವ್ರ ಮನ್ಗೆ ಹೋಗ್ತೀನಿ ಅಂತನ ಹೊಲ್ಟ್ ನಿಂತವಳಲ್ಲ. ಹೋದ್ರೊಕ್ಕಳ ಬಾ, ಹೇಳ್ದರ್ ಮಾತು ಕೇಳದಂತ ಹೆಂಗಸ್ರು ಈ ಮನೆಗಿದ್ದು ಇನ್ನೇನಾಗ್ಬೇಕಾಯ್ತಿ, ಬಾ ಹೋದ್ರೊಕ್ಕಳೆ.
ಎಮೋಯ್ ಎಮೋಯ್ ಒಂದ್ರ ಒಟ್ಟು ಸುಮ್ಮನೆ ನಿನ್ಕಳಮ್ಮ ನೀನು. ಹ್ಞೂ, ಎಲ್ಲ ನಿನ್ನಿಂದನೇ ಆಗಿರೋದು. ಹೋಗ್ಲಿ ಪಾಪ ಹೋಗ್ಲಿ ಪಾಪ, ವಯಸ್ಸಾಯೈತೆ, ಮಾತಾಡಬಾರ್ದು ಮಾತಾಡಬಾರ್ದು ಅಂತ ನಾನು ಯೋಟ್ ಅಲ್ಗದೆ ಹಾಕೊಂಡಿದ್ರು ನಿಂದು ಯಾಕೆ ಜಾಸ್ತಿ ಆಯ್ತು ನಿಂದು. ಹ್ಞೂ ಹೋಗ್ಲಿ, ಸೊಸೆ ಮುಂದೆ ಅತ್ತೆ ಬೈಬಾರ್ದು ಸದ್ರಕ ಹಾಕ್ಯಂತಳೆ ಅಂತ ನಾನು ಎಷ್ಟೆಲ್ಲ ನಿನ್ನ ಮ್ಯಾಲಾಕ್ಯಂ ಮ್ಯಾಲಾಕ್ಯಂ ಬಂದ್ರು ಇಬ್ರು ಮಧ್ಯೆ ನೀನು ತಂದಿಕ್ಕಿ ತಮಾಷೆ ನೋಡ್ತಿದ್ಯಾ ಇವಾಗ ನೀನು? ಹಾಂ, ಯೋಟ ಮಕ್ಳ ಮೇಲೆ ಪ್ರೀತಿ ಇರ್ತೈತೆ ಹೆಣ್ಮಕ್ಳ ಮೇಲೆ. ಏನು ಯೋಟ ಅಂದೆ, ಸ್ವಂತ ಮನೆ ಬಿಟ್ಟು ಮಗುನ್ನ ಹಾಳು ಮಾಡಿ ಹೋಗಿ ಹೆಣ್ಮಕ್ಳನ್ನ ಉದ್ಧಾರ ಮಾಡೋಕ್ಕೆ ಯಾವ್ದೇವ್ರು ಒಪ್ಪಲ್ಲ ನಿನ್ನ. ಹಾಂ, ಏನು ಏನು ತಿಳ್ಕೊಂಡಿದ್ದ ನೀನೀಗ? ನೋಡಿ ಅವಳು ತವ್ರ ಮನ್ಗೆ ಒಳಗೆ ಕುಂತವಳೆ, ನಾನು ಏನು ಮಾಡೋಣ? ಎರಡು ಮಕ್ಕಳ ಇದ್ದಾವೆ, ಅವನೇ ಏನು ಕುಚ್ಚೆ ಕೊಯ್ಕಮನೆ ನಾನೀಗ?
ಅಲ್ಲಲ್ಲ, ಏ ಏ ನೀನು ನೀನ್ ಸಾಮಾನ್ಯದಳಲ್ಲ ಕಣೆ ನೀನು. ಹ್ಞೂ ನೀನು ಉಸಿರು ಒಳ್ಳೆ ಅಂತಳು, ಮಾತ್ ಮಾತ್ಕು ಮಾತ್ ಮಾತ್ಕು ಬದಲಾಯಿಸ್ಕೊಂಡು ನನ್ನ ಮಗುನ್ನೇ ಒಳೈಕೊಂಬಿಟ್ಟಿದ್ದಲ್ಲ ನೀನು. ನೀನು ಎಂತಳಿರ್ಬೇಕು, ತಾಯಿ ಮಗುನ ಮೇಲೆ ಎತ್ತು ಕಟ್ಟಿದ್ದಲ್ಲ ನೀನು. ಉದ್ಧಾರ ಆಗ್ತೇನೆ ನೀನು, ಉದ್ಧಾರ ಆಗ್ತೇನೆ ನೀನು.
ಅಮ್ಮ ತಾಯಿ, ನಿನ್ನ ಸವಾಸನೂ ಸಾಕು, ನಿಮ್ಮ ಮನೆ ಸವಾಸನೂ ಸಾಕು. ಹ್ಞೂ, ಬಂಗಾರದಂಗಿದ್ದ ನನ್ನ ಗಂಡನು ನನ್ನನ್ನು ಹಾಳು ಮಾಡಿ ಅರ್ಬೆ ಬಿತ್ತದೆ. ಈಗ ನಾನು ತವ್ರ ಮನೆಗೆ ಹೋಗ್ತಾ ಇದ್ದೀನಿ, ನಮ್ಮ ಅಪ್ಪಯ್ಯರ ಮನೆಗೆ. ಅದಕ್ಕೆ ನಾನು ನೆಮ್ಮದಿಗಿರಕ್ ಬಿಡಲ್ಲಾದ್ರೂ. ಹ್ಞೂ, ಬಂದ್ಬಿಟ್ಟಿಲ್ಲ ಅಡ್ಗಾಲ ಹಾಕಿ ನಿಂತ್ಕೊಂಡಿದ್ದಲ್ಲ, ನಿನ್ನ ಸವಾಸನೇ ಸಾಕು, ನಿಮ್ಮ ಮನೆ ಸವಾಸನೂ ಸಾಕು, ನಾನು ಹೋಗ್ಬಿಡ್ತೀನಿ.
ಹೋಗೇ ಹೋಗು. ಓ ತವ್ರ ಮನೆಗೆ ಹೋಗ್ತೀನಿ ಅಂತ ಇಲ್ಲಿ ಎದುರಿಸ್ತೀಯ ಇಲ್ಲಿ, ಅದು ಯೋಸ್ ದಿನ ಇರ್ತಿ ತವ್ರ ಮನೆಗೆ, ನಾನು ನೋಡ್ತೀನಿ. ಹೋಗು ಹೋಗು, ಇಲ್ಲಿ ಎದುರ್ಸಕ್ ಬಂದವಳು ನನ್ನ ಎದುರ್ಸಾಕಿ ತವ್ರ ಮನೆಗೆ ಹೋಗ್ತೀನಿ ನಾನು ಅಂತಾನೆ. ಹೋಗು, ಇಲ್ಲಿ ಯಾವಳ ಎದುರ್ಕಂತಾಳೆ.
ಮುಚ್ಕೊಂಡಿರಮ್ಮ ಸಾಕಿನ್ನ. ಓ ಹೋಗ್ಲಿ ಪಾಪ ಅಂತಂದ್ರೆ ನೀನು ಯಾಕ ಜಾಸ್ತಿ ಆತಲ್ಲ ನಿಂದು? ಎಡಗಿಡೆ ಮಟ್ಟ ತಗೊಂಡು ಏರಿಕ್ಕಿ ಬಿಡ್ತೀನಿ ಅಷ್ಟೇನಾ? ಹಾಂ, ಬಂದಿಲ್ಲಿ ಉರಿಯ ಬೆಂಕಿಗೆ ತುಪ್ಪ ಸುರಿತೀಯ ಇಲ್ಲಿ, ನಡಿ ಒಳಕಿನ್ನ. ಲೇ ಲೇ ಇವಳೆ ನಿಂತ್ಕಳೆ, ಹೋಗ್ಬೇಡ ನಿಂತ್ಕಳೆ, ನನ್ನ ಮಾತು ಕೇಳಿ. ಚಂದಕ್ಕಿರಲ್ ಕಣೆ ಇದು. ಊರಾಗ ನಾಲ್ಕು ಜನ ನಾಲ್ಕು ಮಾತಾಡ್ತಾರೆ, ತಪ್ಪು ತಿಳ್ಕೊಂತಾರ ಕಣೆ, ಹೋಗ್ಬೇಡ ಕಣೆ ಹೋಗ್ಬೇಡ. ನಂದೀಸ ನಂದೀಸ್ ನೆಣ್ತನು ಹೆಂಗಿದ್ರಪ್ಪ ಹೆಂಗಿದ್ದಾರ ಬಾಳ ಹೆಂಗಾತಪ್ಪ ಅಂತಾನ ಆಡ್ಕಂಡು ನಗ್ತಾರ ಕಣೆ. ನಮ್ಮ ಬಾಳ ಒಂದು ಆಡುಕತ್ತೆ ಆಗ್ಬಿಡುತ್ತೆ, ಬೇಡ ಕಣೆ ಹೋಗ್ಬೇಡ ಕಣೆ.
ಆಹಾಹಾಹಾ. ಹೆಣ್ತಿಯಿಂದ ಹೋಗ್ತಾನೆ, ಹೆಣ್ತಿಯಿಂದ. ಇವನ್ ಯಾರ ಎಣಗ? ಹ್ಮ್ ಇವನಿಗೆ ಮಾನ ಮರ್ಯಾದೆ ಇಲ್ಲ, ಹೆಂಗುಸ್ರತ್ತಂಗ ಹತ್ಕೊಂಡು ಹೆಣ್ತಿಯಿಂದ ಓಡೋಕ್ಕನೆ ಕರ್ಕೊಂಬರಕ್ಕೆ. ಆಹಾಹಾಹಾ. ಹೋಗ್ರಿ ಹೋಗ್ರಿ, ಅದೇನು ಉದ್ಧಾರ ಮಾಡ್ತೀರ ನಾನು ನೋಡ್ತೀನಿ.
ಲೇ ಲೇ ಇವಳೆ ಬೇಡ ಕಣೆ, ಹೋಗ್ಬೇಡ ಕಣೆ, ಹೇಳ್ದರ್ ಮಾತು ಕೇಳು. ನೋಡು, ನೀನು ಹೋದ್ರೆ ಆ ಹುಡುಗರು ಮಕ್ಳನ್ನು ನೋಡ್ಕೊಂಬದು ಯಾರು, ಏನು ಕತೆ? ಹಾಂ, ನಾನೇನು ಮಾಡೋಣ ಹೇಳಿಲ್ಲಿ? ಆ ಹುಡುಗರ್ನು ಮಾಡ್ಕೊ ಮಕ್ಳನ್ನು ಏನು ಎಣಗುಸಾನೆ ಇಲ್ಲಿ, ಏನು ಮಾಡೋಣ ಕಣೆ? ಬೇಡ ಕಣೆ, ಹೋಗ್ಬೇಡ ಕಣೆ, ನಿನ್ನ ಕೈ ಮುಗಿತೀನಿ. ಇವಟೆಲ್ಲ ಮಾತಾಡ್ತಿರಲ್ಲ, ನಿಮ್ಮ ಅಮ್ಮಗೆ ಹೇಳಕ್ ಹಾಕಿರ್ಲಿಲ್ವೇ? ನಿಮ್ಮ ಅಮ್ಮಗೆ ಒಂದು ಮಾತು ಬೈದಿದ್ರೆ ಏನು ಗಂಟು ಕಳ್ಕೊಂತಿದ್ದೆ ನೀನು? ಇವಾಗ ಬಂದಿದ್ಯಾ? ಹೋಗ್ಬೇಡ ಕಣೆ ಹೋಗ್ಬೇಡ ಕಣೆ, ಹುಡುಗರು ಮಕ್ಳು ಇದಾವೆ, ನಾನೇನು ಮಾಡೋದು ಅಂತಾನೆ. ನಿಮ್ಮ ಅಮ್ಮ ಏನು ಅಬ್ಬರದಾಗೆ ನಾನು ಬದುಕಕ್ಕಾಕೈತೆ? ಹಾಂ, ಒಂದು ನೈಟಿ ಇಕ್ಕೆಮ್ಮಂಗಿಲ್ಲ, ಒಂದು ಒಳ್ಳೆ ಬಟ್ಟೆ ಇಕ್ಕೆಮ್ಮಂಗಿಲ್ಲ, ಒಂದು ಒಡವೆ ಇಕ್ಕೆಮ್ಮಂಗಿಲ್ಲ, ಒಂದು ಒಳ್ಳೆ ಸಾರು ಮಾಡಂಗಿಲ್ಲ, ಹಾಂ, ಒಂದಿವ್ಸ ನೀರು ಹೊಯ್ಕೊಂಡು ಚೆನ್ನಾಗಿ ಹೂವು ಮುಡ್ಕೊಂಡು ರೆಡಿ ಆಗಂಗಿಲ್ಲ. ನಿಮ್ಮ ಅಮ್ಮಿಗೆ ಉರಿದು ಬಿಡ್ತೈತಿ. ಹ್ಞೂ, ಆ, ಮ- ಮ- ಹೆಣ್ಮಕ್ಳು ಮಾತ್ರ ಚೆನ್ನಾಗಿರ್ಬೇಕು, ಸ್ವಸ್ತಿರ್ ಚೆನ್ನಾಗಿಲ್ಲ ನಿಮ್ಮ ಅಮ್ಮ ಇಂತಾಗಿ ಸ್ವಸ್ತಿರ್ ಚೆನ್ನಾಗಿರಂಗಿಲ್ಲ. ಇದ್ಯಾವ ನ್ಯಾಯ ಇದು? ಹಾಂ, ಹಂಗಾರೆ ನಾವೂ ಹೆಣ್ಮಕ್ಳೇ ಅಲ್ವೇ? ನಿಮ್ಮ ಅಮ್ಮ ಇಂತಾಗೆ ಯೂಸ್ ದಿನ ನಾನು ಬದುಕಿರೋದೇನ ಬಾಳ್ಮೆ ಮಾಡಿರೋದೇನ ದೊಡ್ಡ ವಿಚಾರ. ಹ್ಞೂ, ನಾನು ಹೋಗ್ತಾ ಇದ್ದೀನಿ, ನಾನು ತಡಿಬೇಡ, ಸುಮ್ಕಿರು. ಬ್ಯಾಡ ಕಣೆ, ಬ್ಯಾಡ ಕಣೆ, ಹೇಳ್ದರ ಮಾತು ಕೇಳಿ ತಪ್ಪಾಗ್ತೈತೆ ಕಣೆ, ಬ್ಯಾಡ ಕಣೆ, ಹೋಗ್ಬೇಡ. ಓ ಏನಪ್ಪ ನಂದೀಶನು ನಂದೀಶ್ ಹೇಳ್ತೀನೂ ಊರ್ ಮಧ್ಯದಾಗ ನಿಂತ್ಕೊಂಡು ಏನೋ ಜೋರಾಗಿ ಡಿಸ್ಕಷನ್ ಮಾಡ್ತಾ ಇದ್ದೀರಾ. ಎಲ್ಗೋ ಟೂರ್ ಹೊಲ್ಟಂಗೆ ಹೊಲ್ಟಿದ್ದೀರ ಇಬ್ರು. ಹಾಂ, ಎಲ್ಲಪ್ಪ ಧರ್ಮಸ್ಥಳಕ್ಕೂ ಕುಕ್ಕೆ ಸುಬ್ರಹ್ಮಣ್ಯಕ್ಕೂ ಇಬ್ರು ಟೂರ್ ಹೋಗ್ತಿರೋದು? ಹಾಂ, ಏಯ್ ನಂದೀಶ ಹೇಳಲ್ಲೇ, ಎಲ್ಲಿಗೆ ಟೂರ್ ಹೋಗ್ತಿರೋದು? ನಾನು ಓದ್ತೀನಿ. ಲೇ ಸೀನಪ್ಪ ಸುಮ್ಕಿರ್ಲ, ನನ್ನ ಕಷ್ಟ ನನಗಾಯೈತಿ, ನಿನಗೆ ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ಟೂರಿನ ಚಿಂತೆ ನಿನಗೆ. ಹ್ಞೂ, ನನಗಿಲ್ಲಿ ಜೀವ ಕುತ್ಕಿಗೆ ಬಂದು ಕುಂತೈತಿ, ಇವನಿಗೆ ಧರ್ಮಸ್ಥಳಕ್ಕೆ ಟೂರ್ ಹೋಗ್ಬೇಕಂತ ಟೂರ. ಇದ್ಯಾಕಲ್ಲ ನಂದೀಶ ಹಿಂಗೆ ಮಾತಾಡ್ತಿದ್ಯಾ? ಏನಿಲ್ಲ ನಿಂಗೆ ತೊಂದರೆ ಏನಾಯ್ತು ಹೇಳಲಿ, ನನ್ನ ಹತ್ರ ಹೇಳ್ಕೊಳ್ಳೋ, ನಾನು ನಾನು ಸರ್ ಸರ್ಲು ಮಾಡಕ್ಕೆ ಟ್ರೈ ಮಾಡ್ತೀನಿ. ಅವಣಿ ಪ್ರೇಮ, ಯಾಕವಣಿ ಬ್ಯಾಗ್ ತಗೊಂಡು ಎಲ್ಗ ಹೊಲ್ಟಿದ್ಯಾ ನೀನು? ಹಾಂ, ಏ ಸುಮ್ಕಿರ್ಸಿನಣಯ್ಯ ಅತ್ತ, ನನ್ನ ಹಣೆ ಬರ್ಬೇಕು ಚೆನ್ನಾಗಿಲ್ಲ. ಹ್ಞೂ, ನನಗೆ ಈ ಮನೆಗೆ ಬಾಳ್ಮೆ ಮಾಡೋಕ್ಕಾಗಲ್ಲ ನನಗೆ. ಹ್ಞೂ, ಇಂಥವ್ರ ಜೊತೆಗೆ ಬಾಳ್ಮೆ ಮಾಡೋದಕ್ಕಿಂತ ಓ ಯಾವ್ದನ ಆಳು ಬಾವಿಗೆ ಬೀಳೋದು ಲೇಸು. ಹ್ಞೂ, ಅದಕ್ಕೆ ಇಲ್ಲೆಲ್ಲೂ ಇರೋದು ಬೇಡ, ನಮ್ಮ ಅಪ್ಪ ಇರ್ ಮನ್ಗೆ ಹೋಗೋಣ, ನನ್ನ ತವ್ರ ಮನ್ಗೆ ಹೋಗೋಣ ಅಂತನ ಬ್ಯಾಗ್ ತಗೊಂಡು ಹೊಲ್ಟಿದ್ದೀನಿ. ಇವ್ರ ಅಮ್ಮ ಇಂತಾಗ ಬದುಕಕ್ಕಾಕೈತಿ ಅಣ್ಣ ಸೀನಣ್ಣಯ್ಯ, ಇವ್ರ ಅಮ್ಮ ಇಂತಾಗ ಬದುಕಕ್ಕಾಕೈತಿ ನಾನು. ಓಹೋ, family matter. Hmm this is the every houses problem. Every wives are facing this kind of the problem in our India. Don't worry, ನಾನಿದ್ದೀನಿ, ನಾನಿರುವುದೇ ನಿಮಗಾಗಿ, ನಾಡಿರುವುದೇ ನಮಗಾಗಿ, ತಲೆಗೆಡಿಸ್ಕೋಬೇಡ. ಏಯ್ ನಂದೀಶ, ನೀನು ಅಂದ್ರೆ ಒಟ್ಟು ಬುದ್ಧಿ ಹೇಳ್ಕೊಂಡು ಮಂತ ಕರ್ಕೊಂಡು ಹೋಗಳಲ್ಲ ಈ ಒಮ್ಮಣ್ಣಿನ. ಹಾಂ, ಅದನ್ನ ಬಿಟ್ಟು ನೀನು ಹಿಂದೆ ಒಳ್ಳೆ ಬಾಲ ಬಂದಂಗೆ ಬತ್ತಿದ್ಯಾ. ಬೇಡ, ನಡಿ ಕರ್ಕೊಂಡೋಗಿ ಮಂತಾಗಿ. ಲೇ ಸುಮ್ಮ ಕುಕ್ಕಳ್ಳ ಅತ್ತ, ಯಾತ ಇಂಗ್ಲೀಷ್ನಾಗ ಹೇಳ್ತಾನೆ, ನನ್ನ ಕಷ್ಟ ನನಗಾಯೈತಿ, ಇವ್ನು ಇಂಗ್ಲೀಷ್ನಾಗೆ ಭಾಷಣ ಬಿಗ್ಗಕ್ಕೆ ಬಂದ, ಹೋಗಲ್ಲ ಸುಮ್ಮನತ್ತ.